Welcome to A1 Vlogs. ನಾನು ಸುಜಾತ. ಇವರು ನನ್ನ ಫ್ರೆಂಡ್ ಅಮ್ಮ ಪುಷ್ಪ ಅಂತ. ನಾನಿವತ್ತು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ. ಆಂಟಿ, ಇವತ್ತೇನು ಸ್ಪೆಷಲ್?
ಚಿಕನ್ ಎಗ್ ಫ್ರೈ ಮಾಡ್ತಾ ಇದ್ದೀನಿ.
ಆಂಟಿ, ಇದಕ್ಕೆ ಏನೇನು ಹಾಕ್ತೀರಾ ತೋರಿಸಿ. ಇವಾಗ ಚಿಕನ್ ಎಷ್ಟು ತೊಗೊಂಡಿದ್ದೀರಾ?
ಇದು 3/4 ಕೆಜಿ ಇದೆ.
3/4 ಕೆಜಿ ಚಿಕನ್. ಇದಕ್ಕೆ ನೆಕ್ಸ್ಟು ಎಷ್ಟು ಮೊಟ್ಟೆ ಹಾಕ್ತಾ ಇದ್ದೀರಾ?
ಮೊಟ್ಟೆ ಹೊಡೆದಾಕ್ತೀನಿ. ಒಂದು ಮೊಟ್ಟೆ ಆದ್ರೆ ಸಾಕು.
ಸರಿ.
ಓಕೆ.
3/4 ಕೆಜಿ ಚಿಕನ್ ತೊಗೊಂಡಿದ್ದಾರೆ. ಸೊ ಇವಾಗ ಇದಕ್ಕೆ ಒಂದು ಮೊಟ್ಟೆನ ಹೊಡೆದಾಕಿದ್ದಾರೆ. ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವರು ಅಡುಗೆಗಳನ್ನೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಪ್ರತಿಯೊಂದು ಅಡುಗೆಗಳು ತುಂಬಾನೇ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ಚಿಕನ್ ರೆಸಿಪಿಗಳಂತೂ ತುಂಬಾನೇ ಸೂಪರಾಗಿ ಮಾಡ್ತಾರೆ. ಸೊ ಇವತ್ತು ಚಿಕನ್ ಎಗ್ ಫ್ರೈ ಯಾವ ರೀತಿಯಾಗಿರುತ್ತೆ ಅಂತ ಟೇಸ್ಟ್ ನೋಡಬೇಕು. ಸೊ ಇವಾಗ ಇದಕ್ಕೆ ನೆಕ್ಸ್ಟು ಖಾರದ ಪುಡಿ.
ಒಂದು ಸ್ಪೂನ್ ಖಾರದ ಪುಡಿ.
ಹಾಂ, ಒಂದು ಸ್ಪೂನ್ ಖಾರದ ಪುಡಿ ಹಾಕಿದ ನಂತರ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು.
ಸ್ವಲ್ಪ ಉಪ್ಪು,
ಮತ್ತೆ ಮಿಕ್ಸ್ ಮಾಡಬೇಕಾ? ಆಂಟಿ, ಖಾರದ ಪುಡಿ ಇಷ್ಟು ಕಲರ್ ಇದೆ. ಮೆಣಸಿನ್ಕಾಯಿ ಯಾವ್ದು ಬಳಸಿರೋದು ನೀವು?
ಬ್ಯಾಡಗಿ ಮೆಣಸಿನ್ಕಾಯಿ.
ಬ್ಯಾಡಗಿ ಮೆಣಸಿನ್ಕಾಯಿ. ಇಷ್ಟು ಕಲರ್ಫುಲ್ ಆಗಿ ಕಾಣ್ತೈತೆ ಗೊತ್ತಾ? ಇದನ್ನ ಎಷ್ಟು ನಿಮಿಷ ಮ್ಯಾರಿನೇಟ್ ಮಾಡಿಬಿಟ್ಟಿದ್ರಿ ಆಂಟಿ?
10 ನಿಮಿಷ
ಒಂದು 10 ನಿಮಿಷ ಇದನ್ನ ಮ್ಯಾರಿನೇಟ್ ಮಾಡಿ ಬಿಟ್ಟಿದ್ದಾರೆ. ಸೊ 10 ನಿಮಿಷ ಚಿಕನ್ಗೆಲ್ಲ ಚೆನ್ನಾಗಿ ಖಾರದ ಪುಡಿ ಉಪ್ಪು ಎಲ್ಲ ಎಳ್ಕೊಂಡಿದೆ. ಸೊ ಇವಾಗ ಇದನ್ನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಾರೆ ನೋಡಿ. ಇವಾಗ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಂಡಿದ್ದಾರೆ. ತುಂಬ ಈಸಿಯಾದಂಥ ರೆಸಿಪಿ ಇದು. ನನಗಂತೂ ತುಂಬಾ ಇಷ್ಟ ಆಯಿತು, ಅಷ್ಟು ಟೇಸ್ಟಿಯಾಗಿ ಬರ್ತಕ್ಕಂಥ ರೆಸಿಪಿ. ಇವಾಗ ನಾವೇನು ಚಿಕನ್ ಮತ್ತು ಖಾರದ ಪುಡಿ ಹಾಗೆ ಉಪ್ಪು ಮೊಟ್ಟೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಟಿದ್ವು. ಸೊ ಇವಾಗ ಇದನ್ನ ಆಯಿಲಲ್ಲಿ ಹಾಕ್ಕೊಳ್ತಾ ಇದ್ದೀವಿ. ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚಿಕನ್ನ ಸೇರಿಸ್ಕೋಬೇಕಾಗುತ್ತೆ. ನೋಡಿ, ನೋಡೋದಕ್ಕೆ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತ. ಅವರು ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಿದ್ದಾರೆ, ಹಂಗಾಗಿ ಖಾರದ ಪುಡಿ ಕಲರ್ ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಇದನ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಒಂದೆರಡು ನಿಮಿಷ ಈ ರೀತಿ ಹಾಗೆ ಫ್ರೈ ಮಾಡ್ಕೋಬೇಕು.
ಇದನ್ನ ಈ ಥರ ನೀಟಾಗಿ ಫ್ರೈ ಮಾಡಬೇಕು.
ಅಡುಗೆ ಮನೇಲಿದ್ದಾಗ ನನಗೆ ಚಿಕನ್ ಫ್ರೈ ಮಾಡ್ಕೊಟ್ಟಿದ್ರಲ್ಲ, ಏನ್ ಚೆನ್ನಾಗಿತ್ತು ಗೊತ್ತಾ?
ಹೌದಾ?
ಇವತ್ತು ಈ ಟೇಸ್ಟ್ ನೋಡ್ಬೇಕು, ಇದು ಯಾವ ತರ ಐತಿ ಅಂತ. ಆ ಟೇಸ್ಟ್ ರುಚಿ ನನ್ಗೆ ಇನ್ನೂ ಮರೆಯಕ್ಕಾಗಲ್ಲ.
ಇದು ಚೆನ್ನಾಗಿದೆ, ಇದು ಚೆನ್ನಾಗೈತಿ ಚೆನ್ನಾಗೈತಿ ಅಂತ.
ಅಷ್ಟ್ ಚೆನ್ನಾಗಿ ಮಾಡ್ತೀರಾ ನೀವು, ಅದಕ್ಕೆ. ನೋಡಿ, ನೀವು ಕೂಡ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ನೋಡಿ, ರುಚಿ ಹೇಗ್ ಬಂತು ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಈಗ ಚಿಕನ್ ಮಸಾಲ ಹಾಕ್ತಾ ಇದ್ದೀನಿ.
ಅದೇನಾದ್ರೂ ರೆಕಾರ್ಡ್ ಮಾಡೋದೈತಾ? ಇದಕ್ಕೆ ಇವಾಗ ಒಂದು 2 ಸ್ಪೂನ್ ಆಗೋವಷ್ಟು ಚಿಕನ್ ಮಸಾಲ ಪೌಡರ್ನ ಹಾಕಿದ್ದಾರೆ. ಇದನ್ನ ಇವಾಗ ಒಂದು 5ರಿಂದ 6 ನಿಮಿಷ ಹಾಗೆ ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಮಲಗ್ತಾನೂ ಇಲ್ಲ, ಸರಿಯಾಗಿ ಆಟ ಆಡ್ತಾನೂ ಇಲ್ಲ. ಪಾಪು ಪಾಪಿರೋದು ಸಣ್ಣದು ಇಳಿ ಕೆಳಗೆ. ನಿಂದು ನೋಡಿದಿಲ್ಲ, ನಿಂದೆನಾ? ಹಾ, ಇವನ್ ಸಣ್ಣ ಪಾಪು ಅಂತೆ. ಇಳ್ಸನ ಸಾಕು ಕೆಳಗೆ. ಯಾಕ್ ಬೇಡ? ಬಾರಮ್ಮ, ಹಾಕಮ್ಮ. ಪಾಪಿ ಅಲ್ವೇನಮ್ಮ ನನ್ ಪಾಪಿ. ನೋಡಿ, ನನ್ ಮಗ ಯಾವ ಚಿಕ್ಕ ಮಕ್ಳನ್ನು ಎತ್ಕೊಳಕ್ ಬಿಡೋದಿಲ್ಲ, ಆ ರೀತಿ ಮಾಡ್ತಾನೆ. ಫೋನಮ್ಮ, ಯಾಕೆ ಯಾಕೆ? ಬಾರೆ ಬಾರೆ ರೋಜಾ, ಬಾರೆ ಬಾರೆ ಬಾರಮ್ಮ. ಇರ್ಲಿ ಬಿಡಪ್ಪ. Thank you. ಇಲ್ಲ ಇಲ್ಲ ಇಲ್ಲ, ಕೈ ಕೊಡೆ. ಹ್ಯಾಪಿ ಯುಗಾದಿ. ಇವಾಗ ಒಂದು 5ರಿಂದ 6 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀವಿ. ನೋಡಿ, ಇವಾಗ ಚಿಕನಲ್ಲಿರ್ತಕ್ಕಂಥ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಯಾವ ರೀತಿಯಾಗಿ ಎಣ್ಣೆ ಬಿಟ್ಕೊಂಡಿದೆ ಅಂತ. ಒಂದು 3/4% ಅಂತೂ ಚಿಕನ್ ಚೆನ್ನಾಗೇ ಬೆಂದಿದೆ. ಇವಾಗ ಇದಕ್ಕೆ ಒಂದು 2 ಗ್ಲಾಸ್ನಷ್ಟು, ಅವರು ಟೀ ಕಪ್ಪಿನಿಂದ ಒಂದು 2 ಗ್ಲಾಸ್ನಷ್ಟು ನೀರನ್ನು ಹಾಕ್ತಾರೆ. ಅದು ವಿಡಿಯೋದಲ್ಲಿ ಸ್ವಲ್ಪ ಮಿಸ್ ಆಗಿದೆ.
ನಮ್ಮ 7 ತಿಂಗಳ ಪಾಪು ವೇಟ್ ಮಾಡ್ತಿದೆ ಚಿಕನ್ಗೋಸ್ಕರ.
ಫಸ್ಟ್ ಚಿಕನ್ ಅಂತ ಆಮೇಲೆ ಹೇಳು.
ಇಲ್ಲ ನೋಡಿ, ಇವಳು ನಗ್ತಾ ಚಿಕನ್ ಬೇಕಾ? Chicken ready.
ಟೀ ಕಪ್ಪಿನಿಂದ ಒಂದೆರಡು ಕಪ್ನಷ್ಟು ನೀರನ್ನು ಹಾಕಿದ್ರು. ಸೊ ಆ ನೀರನ್ನು ಹಾಕಿದ ನಂತರ ಮತ್ತೆ ಒಂದು 5 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡಿದ್ದಾರೆ. ನೋಡ್ಬೋದು, ಇವಾಗ almost chicken egg fry ready ಆಯಿತು.
Finally, egg chicken fry is ready. Serve with onion and coriander.
ಹಾಗೆ ಇವತ್ತಿನ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಆಲ್ ಅನ್ನೋ ನೋಟಿಫಿಕೇಷನ್ ಬೆಲ್ನ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಆಯಿತು ನೋಡಮ್ಮ, ಇಷ್ಟೇ ರೆಡಿ ಆಯ್ತು ಈಗ ಇದು.
ಒಂದು 10 ನಿಮಿಷದಲ್ಲಿ ಮಾಡಿಬಿಡ್ಬೋದಲ್ಲ ಆಂಟಿ?
ಹೌದೌದು, ಬೇಗ ಆಗುತ್ತಮ್ಮ ಇದು.
ಸಿಂಪಲ್ ರೆಸಿಪಿ.
ಬ್ಯಾಚುಲರ್ಸ್ಗೆ ಅವ್ರಿಗೆ ಆರಾಮಾಗಿ ಮಾಡ್ಕೋಬೋದು.